ಹಾಯ್ ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಮನೆಯಲ್ಲಿ ರವೆ ಉಂಡೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀವಿ. ರವೆ ಉಂಡೆ ಮಾಡೋದು ಹೇಗೆ, ಹೇಗೆ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟು ಸ್ವಲ್ಪ ನಾವು ಎಷ್ಟು ಕ್ವಾಂಟಿಟಿ ಮಾಡ್ತೀವೋ ಅಷ್ಟು ರವೆಯನ್ನು ತೊಗೊಬೇಕು. ರವೆ ತೊಗೊಂಡು ಅದನ್ನು ಚೆನ್ನಾಗಿ ಹುರ್ಕೊಬೇಕು. ಅದೊಂದು ಸ್ವಲ್ಪ ಕಲರ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಬೇಕು. ನಮ್ಮದು ಮೇನ್ ಬೇಸಿಕ್ಕೇ ಇದು. ರವೆನ ಎಷ್ಟು ನೀಟಾಗಿ ಹುರ್ಕೊತೀವೋ ಅಷ್ಟು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ರವೆ ಉಂಡೆ. ಅದಾದಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸು, ಅಂದರೆ ದ್ರಾಕ್ಷಿ, ಗೋಡಂಬಿ, ಅದು ನಿಮಗೆ ಎಷ್ಟು ನೀಡಿರುತ್ತೆ ಅನ್ನೋದ್ರ ಮೇಲೆ ನೀವು ಎಷ್ಟು ಹಾಕಬೇಕು ಅಂತ ಗೊತ್ತಾಗುತ್ತೆ. ಅದಾದಮೇಲೆ ಒಂದೆರಡು ಕಪ್ ಬಂದು ಕೊಬ್ಬರಿ, ಕೊಬ್ಬರಿನೇ ಮೇಯ್ನು. ನೀವು ಇದನ್ನು ಎಷ್ಟು ಹಾಕ್ತೀರೋ ಅಷ್ಟು ರವೆ ಉಂಡೆ ತುಂಬ ಚೆನ್ನಾಗಿ ಬರುತ್ತೆ. ಕೊಬ್ಬರಿನೇ ಇದರಲ್ಲಿ ರವೆ ಉಂಡೆ ತುಂಬ ಚೆನ್ನಾಗಿರುವಂಥದ್ದು. ಅದಾದಮೇಲೆ ಸ್ವಲ್ಪ ಏಲಕ್ಕಿ, ಆಮೇಲೆ ಸಕ್ಕರೆ. ಏಲಕ್ಕಿನ ಪೌಡ್ರು ಮಾಡಿ ಹಾಕ್ಬಿಡಿ, ಸಕ್ಕರೆ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದೆರಡು ಕಪ್ಪು ಹಾಲು. ನಮ್ಮ ಮನೇಲೆಲ್ಲ ನಂದಿನಿ ಹಾಲು ಯೂಸ್ ಮಾಡ್ತೀವಿ. ನೀವು ಯಾವ ಹಾಲು ಯೂಸ್ ಮಾಡ್ತೀರೋ ಅದ್ರದ್ದು ನೀವು ಹಾಕ್ಕೊಳ್ಳಿ. ಒಂದು ಎರಡು ಕಪ್ಪು, ಯಾಕಂದರೆ ನಾವು ಯೂಸ್ ಮಾಡ್ತೀವಿ, ನಾವು ಎಷ್ಟು ಕ್ವಾಂಟಿಟಿ ಮಾಡ್ತೀವೋ ಅದ್ರ ತಕ್ಕನಂಗೆ ಹಾಲು ಎಷ್ಟು ಬೇಕು ಅಂತ ಗೊತ್ತಾಗುತ್ತೆ. ಅದಾದಮೇಲೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೇ ನಮಗೆ ಉಂಡೆ ಕಟ್ಟೋಕ್ಕಾಗೋದು. ಚೆನ್ನಾಗಿ ರೌಂಡ್ ಶೇಪ್ ಬರಬೇಕಂದ್ರೆ ಚೆನ್ನಾಗಿ ಮಿಕ್ಸ್ ಮಾಡಿರಬೇಕು. ಆ್ಯಕ್ಚುಲಿ ಕಡ್ಡಿಯಲ್ಲಿ ಕಲಸೋದ್ರಿಂದ ಕಲ್ಸೋಕ್ಕಿಂತ ತುಂಬ ಚೆನ್ನಾಗಿ ಬರಬೇಕು ಅಂದರೆ ಕೈಯಲ್ಲಿ ಕಲಸಿದ್ರೆ ತುಂಬ ಒಳ್ಳೆಯದು. ತಡ್ರಿ, ಸರಿ ಕೈಯಲ್ಲಿ ಕಲಿಸ್ಬಿಡೋಣ. ಈಗ ಕಡ್ಡಿ ಎತ್ತಿಕ್ತಾ ಇದ್ದೀನಿ. ಕಡ್ಡಿ ಎತ್ತಿಕ್ಬಿಟ್ಟು ಇವಾಗ ಕೈಯಾಗ ಕಲಿಸ್ತೀನಿ ನೋಡಿರಿ. ನಾವು ಕ್ವಾಂಟಿಟಿ ಎಲ್ಲ ಕರೆಕ್ಟಾಗಿ ಹಾಕಿದ್ರೆ ನೀಟಾಗಿ ರೌಂಡ್ ಶೇಪ್ ಬರುತ್ತೆ ನೋಡಿ. ಎಷ್ಟು ನೀಟಾಗಿ ಬರ್ತಾಯಿದೆ ನೋಡಿ. ರಂಜಿತ್ ಅವ್ರು ಮಾಡ್ತಾಯಿದ್ದಾರೆ, ನೀಟಾಗಿ ಬರುತ್ತೆ ರೌಂಡಾಗಿ, ಎಲ್ಲೂ ಏನೂ ಬಿರುಕು ಬಿಡ್ದಂಗೆ, ಏನೂ ಆಗ್ದಂಗೆ ನೀಟಾಗಿ ಚೆನ್ನಾಗಿ ಬರ್ತಾಯಿದೆ ನೋಡಿ. ರವೆ ಉಂಡೆ ರೆಡಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡ್ತಾ ಇದ್ರೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಹಾಲು, ಕೊಬ್ಬರಿ ಇವೆಲ್ಲ ಜಾಸ್ತಿ ಹಾಕಿದಷ್ಟು ನಿಮಗೆ ಚೆನ್ನಾಗಿ ಬರುತ್ತೆ. ಈಗ ರವೆ ಉಂಡೆ ಕಂಪ್ಲೀಟಾಗಿ ರೆಡಿಯಾಗಿದೆ ನೋಡಿ. ಇದೇ ರವೆ ಉಂಡೆ ಮಾಡುವಂಥ ವಿಧಾನ. ಹೀಗೆ ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ.